Hi, welcome to the channel Akshata's beauty vlogs. So ನೋಡ್ತಿದ್ದೀರಾ ಎಲ್ಲಿದ್ದೀವಿ ಅಂತ ಆಲ್ರೆಡಿ ಎಷ್ಟೋ ಜನಕ್ಕೆ ಗೊತ್ತಾಗಿರುತ್ತಾ, ತಮ್ನೇಲ್ ನೋಡಿನೂ ಗೊತ್ತಾಗಿರುತ್ತೆ ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ ಅಂತ. ಹೌದು, ಇವತ್ತು ನಾವು ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ದೀವಿ. ನಮ್ಮ ಗುಂಡನ ಜವಳ ಕಾರಣ ಅಲ್ಲೇ ತೆಗಿಸ್ಬೇಕು ಜವಳ ಅಂತಂದು ಹೋಗಿದ್ವಿ. ಸೊ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಕೃಷಿಯರ್ ಮಾಡಬೇಕು ಅಂತ ಇತ್ತು ತಲೆ ಒಳಗೆ. ಬಟ್ ಆಮೇಲೆ ಇಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತೀವಿ ಅಂದರೆ ನಮ್ಮ ಸಣ್ಣ ಸಣ್ಣ ಹುಡುಗರು ಆಗ್ತಾವಲ್ಲ, ಹಾಗಾಗಿ ಕೃಷಿಯರೊಳಗೆ ಕೆಳಗೆ ಕುಂದ್ರಕ್ಕೆ ಎಲ್ಲ ಗಾವಾಗಲ್ಲ ಅಂತಂದು ರಿಕ್ಷಾ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ರಿಕ್ಷಾ ಮಾಡಿ ಅದಕ್ಕೆ ಪೂಜೆ ಮಾಡ್ಕೊಂಡು ಮನೆಯೊಳಗೆ ಪೂಜೆ ಮಾಡಿ ಹೋಗ್ತಿದ್ವಿ. ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಂದ್ರೆ ಮೇನ್ ಏನಿದು ಬೇವಿನ ಕಡ್ಡಿ, ಬೇವಿನ ತಪ್ಪಲ ಕಟ್ಕೊಂಡು ಹೋಗ್ತಾರೆ, ಮತ್ತು ಭಂಡಾರ ತೊಗೊಂಡು ಹೋಗ್ತಾರೆ. ಅದು ಒಂದು ಸ್ಪೆಷಲ್ಲು. ಸೊ ಇವತ್ತು ಹೋಗ್ತಿದ್ದೀವಿ ನಾವು. ಬರ್ರಿ, ಮುಂದೆ ಲಾಗ್ ಹೆಂಗೆ ಹೋಗುತ್ತಾ ನೋಡ್ಕೊತ ಬರೋಣ. ಸೊ ನಾವು ಗಾಡಿ ಒಳಗೆ ಕೂತಿದ್ವಿ. ಸ್ಟಾರ್ಟ್ ಆಗಿ ಒಂದು ಅರ್ಧ ತಾಸಾಗಿತ್ತು. ಭಾಳ ಜನ ಏನು ಹೋಗಿಲ್ಲ, ಜಸ್ಟ್ ಮನೆಯವ್ರಷ್ಟ. ಇವರು ನಮ್ಮ ಆಂಟಿಯರು. ಯಲ್ಲಮ್ಮ ಗುಡ್ಡ ಅಂತಂದ್ರೆ ಉದೋ ಉದೋ ಅನ್ನೋದೇ ಒಂದು ಸ್ಪೆಷಲ್ ಅಲ್ಲ, ಹಾಗಾಗಿ ಅನ್ನತ್ತಿದ್ರು. ನನಗಂತೂ ಮಿಕ್ಕಿ ಬಿಟ್ಟಿತ್ತು, ಸಾಕಾಗಿತ್ತು. ಅಂದ್ರೆ ನಮ್ಮ ಹಲಗಲಿ ಅಲ್ಲ, ನಮ್ದು ಊರಿಂದ ಯಲ್ಲಮ್ಮ ಗುಡ್ಡ ಏನಿಲ್ಲ ಅಂದರೂ ಒಂದು 4 ತಾಸಿನ ದಾರಿ ಆಗುತ್ತಾ. ಈ ಅಣ್ಣ, ಆಟೋ ಅಣ್ಣ ಹೋಗ್ಲೋ ಬೇಡ ಹೋಗ್ಲೋ ಬೇಡ ಅನ್ನೋ ಥರ ಹೊಡೆದ್ನಲ್ಲ, ಹಾಗಾಗಿ ಇನ್ನೂ ಬೇಸ್ರ ಆಯ್ತು. 4 ತಾಸಿನ ದಾರಿ 6 ತಾಸು ಮಾಡಿದ್ ನಾವು. ಹಂಗಾಗಿ ಸ್ವಲ್ಪ ಕುಂತು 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 ಸಾಕಾತು. ಸೊ ಇವಾಗ ಬರುತ್ತೆ ಅವಾಗ ಬರುತ್ತೆ ಇವಾಗ ಬರುತ್ತಂತ ನೋಡ್ತಿದ್ವಿ, ಬರಲಿಲ್ಲ. ಹಾಗಾಗಿ ಮಲ್ಕೊಂಬಿಟ್ನಿ ನಾನು. ಮಲ್ಕೊಂಡು ನಮ್ಮ ಪಾಪುಗಳ್ನ ಕೊಟ್ಟಿದ್ನಿ. ಸೊ ಅವ್ರು ಹೊತ್ಕೊಂಡಿದ್ರು. ಬಂದಾಗ ಎಬ್ಬಿಸ್ರಿ ಅಂತಂದು ಮಲ್ಕೊಂಬಿಟ್ನಿ. ದೂರ ಜರ್ನಿ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಮಕ್ಳು ಕರ್ಕೊಂಡು ಹೋಗ್ಬೇಕಂತ ಅಂದ್ರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕಿತ್ತು. ಅದು ನನ್ನ ಮಗಂದಲ್ಲ, ಹಾಗಾಗಿ ಹೆಂಗೋ ಟೈಮ್ ಪಾಸ್ ಮಾಡ್ಕೊಂಡು ಹೋದ್ವಿ. ಒಂದೆರಡು ಮೂರು ಸೈಡ್ ನಿಂದ್ರಿಸಿತ್ತು. ಅಂದ್ರೆ ರಾಮದುರ್ಗದೊಳಗೆ ನಿಂತು ಟೀ ಎಲ್ಲ ಕುಡಿದು ಹೋದ್ವಿ, ದೂರ ಆಗತ್ತಂತ. ನೆಕ್ಸ್ಟು ಇನ್ನೇನು ಯಲ್ಲಮ್ಮ ಗುಡ್ಡ ಬರೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಸಾರಿ ಹೇಳಿದ್ವಿ. ಫೈನಲಾಗಿ ಯಲ್ಲಮ್ಮ ಗುಡ್ಡ ಬಂತು ನೋಡಿ. ನಮ್ಮ ಅನ್ವಿಕಾ ಮಲ್ಕೊಂಡಿದ್ದಾಳೆ. ಆ ಚಂಪು ಸ್ಮೈಲ್, ಯಾವಾಗಲೂ ಸ್ಮೈಲ್. ಆಕೆ ಎಲ್ಲಿಗಾರ ಹೊಂಟೀವಿ ಅಂತ ಗೊತ್ತಾಯ್ತಂದ್ರೆ ಆಕೆಗೆ ಫುಲ್ ಖುಷಿ. ಹೊರಗೆ ಕರ್ಕೊಂಡೋದ್ರೆ ಒಂಚೂರು ಅಳಲ್ಲ. ಸೊ ಫೈನಲಾಗಿ ನಾವು ಇಳ್ಕೊಂಡ್ವಿ ಯಲ್ಲಮ್ಮ ಗುಡ್ಡದಾಗ. ಒಂಥರ ಎಲ್ಲೋ ಒಂದು ಕಡೆ ಇಳಿದ್ವಿ. ಹಂಗೆ ಹೊಂಟೀವಿ. ಎಲ್ಲಿರಬೇಕು ಮುಂದೆ ಅಡ್ಗೆ, ಆಲ್ಮೋಸ್ಟ್ ಅಡುಗೆ ಎಲ್ಲ ಇಲ್ಲೇ ಮಾಡ್ಕೊಂಡು ಹೋಗಿದ್ವಿ. ನಮ್ದು ಐಡಿಯಾ ಏನಿತ್ತಂದ್ರೆ ನಶಿನ್ಯಾಗ 4ಕ್ಕೂ ಬಿಟ್ಬಿಡೋನು, ಅಲ್ಲೋಗಿ ಅಡ್ಗೆ ಮಾಡೋನು ಅಂತ ಇತ್ತು. ಆದ್ರೆ ಅದು ಹೆಂಗಾಯ್ತು ಅಂತಂದ್ರೆ 4 ಗಂಟೆ ಹೋಗಿ 6 7 ಗಂಟೆ ಆಯ್ತು. ಇನ್ನೇನು 7 ಗಂಟೆ ಇಲ್ಲೇ ಆಯ್ತು, ಸುಮ್ಮನೆ ಅಡುಗೆ ಅಲ್ಲೋಗಿ ಮಾಡಿ ಆಗಲ್ಲ ಅಂತಂದು ಬೆಟ್ರ್ ಇಲ್ಲೇ ಮಾಡ್ಕೊಂಡು ಬಿಡೋಣ ಅಂತ ಅಂದರು. ಹೆಂಗೆ ನೆಕ್ಸ್ಟು ಏನಂತ ಅಂದ್ರೆ ಜಾಸ್ತಿ ಗದ್ದಲಿರಲಿಲ್ಲ.
ಸೊ ಚಂಪು ಡಿಂಪು ಅವ್ರು ಸಾದ್ರು ಮಾವನು ಬಂದಿದ್ದರು. ಅಂದರೆ ನಮ್ಮ ತಮ್ಮನೂ ಬಂದಿದ್ದ, ಮೇನ್ ಅವನ ಅಲ್ಲ ಜವಳ ತೆಗಿಯಾಕ ಬಂದಿದ್ದ. ಅವನ ಜೊತೆ ಒಂದು ಸ್ವಲ್ಪ ನಮ್ಮ ಚಂಪು ಟೈಮ್ ಸ್ಪೆಂಡ್ ಮಾಡಾತಿದ್ಲು. ಇಲ್ಲಿ ಎಲ್ಲಿಗಾರ ಹೊಂಟ್ನಿ ಅಂದ್ರೆ ಅವ್ರು ಆರಾಮ್ ಕೈ ಬಿಡ್ತಾರೆ ನನ್ನ, ನಾನೇ ಬೇಕು ಅಂತ ಅನ್ನಲ್ಲ. ಹಾಗಾಗಿ ಎಲ್ಲಿಗಾದ್ರೂ ಹೋದ್ರೂ ಆರಾಮ್ ಕರ್ಕೋತಾರೆ, ಯಾರಾದರೂ ಅಳೋದಿಲ್ಲ, ಎಂಜಾಯ್ ಮಾಡ್ಬೋದು. ಇವಾಗ ಏನೋ ಹಂಗಿದಾರ, ಮುಂದೆ ತಿಳುವಳಿಕೆ ಬಂದಂಗೆಲ್ಲ ಹೆಂಗಿರ್ತಾರೋ ಗೊತ್ತಿಲ್ಲ. ಆ್ಯಂಡ್ ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಇಬ್ಬರು ಐತಲ್ಲ ಅಲ್ಲೇ ಬಂದಿದ್ದರು. ನಮ್ಮದು ಅಮ್ಮಿಂಗಡದಿಂದ ಸೀದಾ ಯಲ್ಲಮ್ಮ ಗುಡ್ಡಕ್ಕೆ ಬಂದಿದ್ದರು. ಇಲ್ಲಿಗೆ ಊರಿಗೆ ಬಂದು ಬಂದಿದ್ದಿಲ್ಲ. ಹಾಗಾಗಿ ಬಂದ ತಕ್ಷಣ ಅವ್ರನ್ನ ಮೀಟ್ ಆದ್ವಿ. ಸೊ ಜಾಸ್ತಿ ಅಂದರೆ ಜಾಸ್ತಿ ಬಿಸಿಲು. ಮಾರ್ನಿಂಗು 7:30 8 ಗಂಟೆಗೆ ನಾಷ್ಟ ಮಾಡ್ದವ್ರು ನಾವು. ಅಲ್ಲಿ ಹೋಗಿರೋದು 2:30ಗೆ ಹೋಗೀವಿ. ಹಾಗಾಗಿ ಒಂದು ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಜ್ಯೂಸ್ ಕುಡಿದ್ನಿ. ಅಲ್ಲಿ ನೋಡಿರಿ ಎಷ್ಟು ಕಾಸ್ಟ್ಲಿ ಅಂತಂದ್ರೆ, ಇಲ್ಲಿ ಲಿಂಬು ಸೋಡಾಕ್ಕೆ 5 ರೂಪಾಯಿ ತೊಗೋತಾರೆ ಅಥವಾ 10 ರೂಪಾಯಿ ತೊಗೋತಾರೆ, ಅಲ್ಲಿ 20 ರೂಪಾಯಿ ನೋಡೋಂಗಿಲ್ಲ. ಹಂಗೆ ಮತ್ತು ಏನಂತಂದ್ರೆ ಈಗ ಜವಳಕರಣ ಮಾಡ್ತೀವಲ್ಲ, ಪಾಪುದು ಅಪ್ಪ ಅಮ್ಮ ಇರ್ತಾರಲ್ಲ, ಅವರು ನಮಸ್ಕಾರ ಹಾಕ್ತಾರೆ. ಸೊ ಹಾಗಾಗಿ ನಾವೇನು ಜೋರು ಮಾಡಕ್ಕೆ ಹೋಗಿಲ್ಲ, ಸುಮ್ಮ ಮನೆ ಪೂರ್ತಿ ಹೋಗಿ ಬಂದ್ವಿ. ತಲೆ ಒಳಗೆ ನಾವೇ ಒಂದು 5 ಜನ ಸೇರಿ ಹೋಗ್ಬೇಕು ಅನ್ನೋದಿತ್ತು. ಬಟ್ ಗಂಡು ಪಾಪು ಅಲ್ಲ, ಹಾಗಾಗಿ ಫಸ್ಟ್ನೇ ಅದು ನಮ್ಮ ಮನೆಯ ಫಸ್ಟ್ನೇ ಪಾಪು ಅದು, ನಮ್ಮ ಗುಂಡನ ಫಸ್ಟ್ ಮಗು ನಮ್ಮದು ಮನೆದು. ಹಾಗಾಗಿ ಮುದ್ದಿನ ಮಗ ಅವನು. ಉಷ್ಟ್ರು ಕರ್ಕೊಂಡು ಒಂದಿಷ್ಟು ಜನ ನಮ್ಮ ಫ್ಯಾಮ್ಲಿ ಒಳಗೆ ಅಷ್ಟೇ ಕರ್ಕೊಂಡು ಹೋದ್ವಿ. ಸೊ ಹೋಗಿ ಅವರು ನಮಸ್ಕಾರ ಹಾಕಿದ್ರು. ಹಿಂದೆ ಎಲ್ಲರೂ ಕುಂತಿದ್ರು ಒಂದು ಸೈಡು. ಯಾಕಂದ್ರೆ ಜಾಸ್ತಿ ಮಾರ್ನಿಂಗು ಒಬ್ಬೊಬ್ರು ಏನೂ ತಿಂದ್ರು ಬಂದಿರಲಿಲ್ಲ, ಬೇಗ ಹೋಗೋದು ಅಂತ ಹೇಳಿದ್ದಕ್ಕೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಲೇಟ್ ಆಗತೈತಿ ಅಂತಂದು. ಹಂಗಾಗಿ ಸುಮ್ಮ ಕೂತ್ಬಿಟ್ಟಿದ್ರು. ಎಲ್ಲರಿಗೂ ಸುಸ್ತು, ತಲೆನೋವು ಎಲ್ಲ ಆಗತ್ತಿತ್ತು. ನಾವೊಂದು 5 ಜನ ಅಷ್ಟೇ ಅವರಿಂದ ಬಂದಿದ್ವಿ. ಸೊ ನಂದು ಔಟ್ಫಿಟ್ ಹಿಂಗೆ. ಈ ಸಾರಿ ಅಂತೂ ನೋಡಿರ್ತೀರಿ, ನಮ್ಮ ಗುಂಡಕ್ಕಾರ್ದು ಕಿವಿ ಚುಚ್ಚಿಸಿದ್ವಲ್ಲ, ಯಾವಾಗೂ ಇದೇ ಸಾರಿ ಹಾಕ್ಕೊಂಡಿದ್ನಿ. ನಾನು ಬೇರೆ ಹಾಕ್ಕೋಬೇಕು ಅಂದ್ಕೊಂಡೆ, ಬಟ್ ಹೆಂಗಂತಂದ್ರೆ ಸ್ವಲ್ಪ ಸಾಫ್ಟ್ ಇರೋದು ಸ್ಮೂತ್ ಇರೋದು ಹಾಕ್ಕೊಂಡ್ರೆ ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಚುಚ್ಚುತ್ತಲ್ಲ ಅವರಿಗೆ, ಗಾವಾಗಲ್ಲ ಒಂದು ಸ್ವಲ್ಪ ಅಂತಂದು. ಮತ್ತು ಅವರಿಗೆ ಒಂದೆರಡು ಥರದ ಡ್ರೆಸ್ಸು ತೊಗೊಂಡೋಗಿದ್ನಿ. ಗಾಡಿ ಒಳಗೆ ಈ ಥರ ಫ್ರಾಕು ಅದೆಲ್ಲ ಹಾಕ್ಕೊಂಡು ಹೋದ್ರೆ ಅವರಿಗೆ ಕಂಫರ್ಟೇಬಲ್ ಅನ್ಸಲ್ಲಲ್ಲ, ಹಾಗಾಗಿ ಒಂದು ಸ್ಮೂತ್ ಇರೋದೊಂದು ಫ್ರಾಕ್ ಹಾಕ್ಕೊಂಡು ಹೋಗಿದ್ನಿ. ಅಲ್ಲೋಗಿ ಬೇರೆ ಮಾಡಿದ್ರೆ ಆಯಿತು ಅಂತಂದು. ಸೊ ನಮ್ಮ ಗುಂಡನ ನೋಡಿರಿ, ಅವನು ಇನ್ನೂ ನಿದ್ದೆ ಒಳಗದಾನ, ನಿದ್ದೆ ಮಾಡಾತಿದ್ನವ. ಈಗ ಎಬ್ಬಿಸ್ಕೊಂಬಂದೀವಿ. ಇವಂದ ಇವತ್ತು ಜವಳ ಕರ್ರಕ್ಕೆ ಬಂದಿದ್ವಿ. ಸೊ ನಮ್ಮ ಮಗಗೆ ತಲ್ಯಾಗ ಕೂದ್ಲಾನ ಇಲ್ಲ. ಇಲ್ಲಿ ನಾವು ಅಂದ್ಕೊಂಡ್ವಿ, ಯಪ್ಪ ಏನೋ ಮಾಡ್ತಾರವ್ರು ಅಂತಂದು. ಇವ್ರು ಯಾಕೆ ಬಂದ ತಕ್ಷಣ ನಿಂಬೆಹಣ್ಣು ಇಳ್ಯೋದು ಹಂಗೆ ಮಾಡಿದ್ರಿ, ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಹೇಳತ್ರು ಅಂತ ಅಂದ್ಕೊಂಡ್ವಿ. ಆಮೇಲೆ ಗೊತ್ತಾಯ್ತು ಅವರಿಗೂ ಕಮಿಷನ್ ಐತಿ, ಅಷ್ಟು ಕೊಡ್ಬೇಕು ಅಂತಂದು.
ಸೊ ಇದು ನಮಸ್ಕಾರ ಹಾಕೋದು ಮುಗೀತು. ಮುಗಿದ್ಮೇಲೆ ಇನ್ನೇನು ಹೋಗಿ ದೇವ್ರ ದರ್ಶನ ಆಗಿಲ್ಲ. ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಅವರೆಲ್ಲ ಬೇಗ ಬಂದಿದ್ರಲ್ಲ, ಅಲ್ಲೇ ಅವರೆಲ್ಲ ಆಗಿದ್ದರು. ದೇವ್ರ ದರ್ಶನ ಏನೂ ಮಾಡ್ಕೊಂಡಿದ್ದಿಲ್ಲ. ಇವ್ರದ್ದು ಒಂದಿಷ್ಟು ಕಂಪ್ಲೀಟ್ ಮಾಡಿಕೊಂಡು ಮುಂದೆ ಹೋಗಿ ದೇವ್ರ ದರ್ಶನ ಆಗಬೇಕು ಅಂತ ಅಂದ್ಕೊಂಡ್ವಿ. ಸೊ ಅವನು ಒಂದು ಎರಡು ಮೂರು ಸಾರಿ ಇಳಿಯೋದು ಒಗ್ಯಾಕೆ ಒಂದು 200 ಏನೋ 300 ರೂಪಾಯಿ ಕೇಳಿದ. ಸುಮ್ಮ 100 ರೂಪಾಯಿ ಕೊಟ್ಟು ಬಂದರು ಅವ್ರು ನಮ್ಮ ಮಮ್ಮಿ. ಸುಮ್ಮ ಯಲ್ಲಮ್ಮ ಗುಡ್ಡಕ್ಕೆ ಹೋಗಾರು ಈ ಥರ ಯಾಮಾರಕ್ಕೆ ಹೋಗ್ಬೇಡ್ರಿ. ಸುಮ್ಮ ಏನಂತಂದ್ರೆ ದೀ ನಮಸ್ಕಾರ ಹಾಕ್ತಿರಲ್ಲ, ದೇವ್ರ ಸಾಮಾಡು ಅದನ್ನು ಕಡ್ಡಿ ಮ್ಯಾಗ ಹೋಗೋದು ಬಂದ್ಬಿಡ್ರಿ. ಈ ಥರ ಎಳೆದು ಹೋಗೋದು, ಅವ್ರಿಗೆ ಒಂದು 100 ರೂಪಾಯಿ ಇವ್ರಿಗೆ ಒಂದು 100 ರೂಪಾಯಿ ಕೊಟ್ಟು ಅದ್ರಾಗ ರೊಕ್ಕ ಖರ್ಚು ಮಾಡ್ಕೋತ ಕುಂದ್ರದಾಗತ್ತೆ. ಇವಳು ನಮ್ಮ ಸಿಸ್ಟರ್ ಗೀತಾ. ಸೊ ಹೋಗ್ತಿದ್ವಿ. ಇಲ್ಲಿ ಎಣ್ಣೆಗೊಂಡ ಅಂತಂತಾರೆ. ನಾನು ಫಸ್ಟ್ ಟೈಮ್ ಯಲ್ಲಮ್ಮ ಗುಡ್ಡಕ್ಕೆ ಹೋಗೀನಿ, ಫಸ್ಟ್ ಟೈಮ್ ಆದ್ರೆ ಇದೆಲ್ಲ ಇಲ್ಲಿ ಹೋಗ್ತಿರೋದು. ಹಾಗಾಗಿ ಹೋಗಿ ಒಂದಿಷ್ಟು ದರ್ಶನ ಮಾಡಿದ್ವಿ. ಚಂಪು ಮತ್ತು ಡಿಂಪುಗೆ ನೀರು ಹಾಕ್ಸಿದ್ರು ಅವರು, ಬಟ್ ನಾನು ಹೋಗಿರಲಿಲ್ಲ ಇನ್ನೂ. ಇವ್ರದ್ದು ದೀ ನಮಸ್ಕಾರ ಹಾಕಿಸ್ಕೊಂಡು ಬಂದು ಇವರು ಅರ್ಬಿ ಹಾಕೊಳ್ಳೋದ್ರಾಗ ನಾವು ಹೋಗಿ ಒಂದಿಷ್ಟು ಮಾಡ್ಬೇಕು ಅಂತ ನೀರು ಗೊಜ್ಜ್ರಿ ಅಂತ ಅಂದ್ನಿ. ಅವ್ರು ಒತ್ತೆಗೆ ಗೊಜ್ಜಿಬಿಟ್ರು ಪಾಪ. ಡಿಂಪುಗ ಕಣ್ಣೊಳಗೆಲ್ಲ ಬಂತು, ಜಾಸ್ತಿ ಅಳಾತ್ಲಕ್ಕಿ. ಹಂಗೆ ಈ ಕಡೆ ಬಂದುಬಿಟ್ವಿ. ನಂಗೆ ಅಷ್ಟು ಫಸ್ಟ್ ಟೈಮಲ್ಲ ಈ ಥರ ಗೊಜ್ತಾರಂತ ಗೊತ್ತಿದ್ದಿಲ್ಲ. ಸುಮ್ಮ ಹಿಂಗೆ ಕೈಯಾಗ ಕೊಡ್ತಾರೆ, ಹಿಂಗೆ ಚಿಮ್ಮಿಸ್ತಾರೆ ಅಂದ್ಕೊಂಡೆ. ಅವ್ರು ಒತ್ತೆಗೆ ಗೊಜ್ಜೇ ಬಿಟ್ಟರು. ಸೊ ಫೈನಲಾಗಿ ಅವ್ರಿಗೂ ಡ್ರೆಸ್ ಚೇಂಜ್ ಮಾಡಿ ಅವ್ರಿಗೆ ಫ್ರಾಕ್ ತೊಗೊಂಡು ಬಂದಿದ್ನಿ. ಈ ಫ್ರಾಕ್ನು ನೋಡಿರ್ತೀರಿ ನೀವು. ಮನೆ ಎಂಟ್ರಿ ಆಗುವಾಗ ಇದೇ ಫ್ರಾಕ್ ಅವ್ರ ಪಪ್ಪ ಕೊಡ್ಸಿದ್ದ ಹಾಕೊಂಡು ಹಾಕಿವಿ. ಸೊ ಯಾರೂ ಇರಲಿಲ್ಲ, ಗದ್ದಲ ಜಾಸ್ತಿ ಇರಲಿಲ್ಲ. ಅವರು ನಮ್ಮ ತಂಗಿಯವರು ಹಿಂಗೆ ಎಂಟ್ರೆನ್ಸಿಂದ ಬಂದರು, ನಾವು ಈ ಕಡೆಯಿಂದ ಬಂದ್ವಿ. ಹಾಗಾಗಿ ಸೊ ನೋಡ್ತಿರ್ಬೇಕು, ಯಾರು ಅಂದರೆ ಯಾರೂ ಇಲ್ಲ, ಅಂದರೆ ಜಾಸ್ತಿ ಜನ ಇರಲ್ಲ ಇವಾಗ. ಮತ್ತು ಎಲ್ಲನೂ ಕ್ಲೀನ್ ಮಾಡತ್ತಾರೆ ಇವಾಗ, ನವರಾತ್ರಿ ಘಟ್ಟ ಹಾಕ್ತಾರಲ್ಲ, ಹಂಗಾಗಿ ಎಲ್ಲ ಕ್ಲೀನ್ ಮಾಡತ್ತಿದ್ರು. ಎಲ್ಲ ಶಾಪ್ನು ಏನೂ ಜಾಸ್ತಿ ಇರಲಿಲ್ಲ ತೊಗೋಬೇಕು ಅಂತಂದ್ರೆ. ಸೊ ಫೈನಲಾಗಿ ಒಳಗಡೆ ಎಂಟ್ರಿ ಆದ್ವಿ. ಯಾವ ಸೈಡ್ ಹೋಗಬೇಕು ಅಂತ ಕನ್ಫ್ಯೂಸ್ ಆಯಿತು. ಆಮೇಲೆ ಈ ಸೈಡ್ ಹೋಗಬೇಕು ಅಂತಂದು ಹಿಂಗೆ ಹೋಗ್ಬಿಟ್ವಿ. ಬಟ್ ರಾಂಗ್ ರೂಟಲ್ಲಿ ಹೋದ್ವಿ. ಈ ಥರ ಅಲ್ಲೇ ಒಬ್ಳು ಇಲ್ಲಿ ನಮ್ಮ ಅಂಟಿ ಹೋಗ್ತಿದ್ದಾರೆ ನೋಡಿರಿ, ಅಲ್ಲಿ ಅಷ್ಟು ಹೋದ್ವಿ ನಾವು, ಇಲ್ಲೇ ಬರುತ್ತೇನೋ ಅಂತ. ಬಟ್ ತಪ್ಪು ಅಂದರೆ ನಾವು ಫಸ್ಟ್ ಟೈಮ್ ಹೊಂಟಿದ್ವಲ್ಲ, ಅಲ್ಲಿ ಅಷ್ಟು ಬರಲ್ಲದು, ವಾಪಸ್ ಎಕ್ಸಿಟ್ ಆಗ್ತೀವಲ್ಲ ನಾವು, ಹೊರಗೆ ಬರ್ತೀವಲ್ಲ ಆ ದಾರಿ ಅದು ಅಂತ ಅಂದರು. ನಾವು ಎಲ್ಲರೂ ಏನಂದರು, 2:30 ಅಂದರೆ 3 ಗಂಟೆ ಆಗಕ್ಕೆ ಬಂದಿತ್ತು. ನಮ್ಮದೆಲ್ಲ ಮುಗಿಸ್ಕೊಂಡು ದೀ ನಮಸ್ಕಾರ ಹಾಕಿ ಒಳಗೆ ಹೋಗೋದ್ರಾಗನ 3 ಗಂಟೆ ಆಯ್ತಲ್ಲ ಇನ್ನೇನು. ಅವ್ರು ಏನಂದರು ಪೂಜಾರಿಯರು, ಇಲ್ಲ ಕ್ಲೋಸ್ ಆಗುತ್ತೆ ಇನ್ನು ಅಂತಂದು ಹೊರಗಿದ್ದಾರೆ ಹೇಳಿ ಕಳ್ಸಿದ್ರು. ನಾವು ಅರ್ಜೆಂಟ್ ಅರ್ಜೆಂಟ್ ಇಲ್ಲಿ ಹೋದ್ವಾ, ಬಟ್ ಅಲ್ಲಿ ಏನಂತ ಅಂದರೆ, ಇಲ್ಲ ಇಲ್ಲಿ ಎಂಟ್ರೆನ್ಸು ಇಲ್ಲಿಲ್ಲ, ಈ ಸೈಡ್ ಅಷ್ಟು ಬರ್ರಿ, ಇದು ಎಕ್ಸಿಟ್ ಆಗೋದು ಅಂತ ಅಂದ್ಬಿಟ್ರು. ಹಾಗಾಗಿ ಇನ್ನೇನು ಮತ್ತೆ ಕ್ಲೋಸ್ ಆಗುತ್ತಾ ಅಂದ್ಕೊಂಡು ವಾಪಸ್ ಬೇಗ ಹೊಳ್ಳಿ ವಾಪಸ್ ಬಂದ್ವಿ. ನಾವು ಹೋದ್ವಲ್ಲ ಅದ್ರ ಬಾಜು ದಾರಿಗೆ ಬಂದ್ವಿ. ಸೊ ಒಳಗಡೆ ಎಂಟ್ರಿ ಆಗ್ತಿದ್ವಿ. ಮೊಬೈಲ್ ಎಲ್ಲೂ ಅಲೋ ಇರಲ್ಲ ದೇವಸ್ಥಾನದೊಳಗೆ. ಎಷ್ಟೋ ಕ್ಲಿಕ್ ಮಾಡ್ಕೋತಿದ್ವಿ. ಅದರಲ್ಲಿ ಇವನು ಬೇರೆ, ಈ ಅಣ್ಣ ಬೇರೆ ಸೆಲ್ಫಿ ಹೊಡ್ಕೊತಿದ್ನ. ಅವರು ಏ ಮೊಬೈಲ್ ಬಂದ್ ಮಾಡಿಬಿಡ್ರಿ ಅಂದ್ಬಿಟ್ರು. ಹಂಗಾಗಿ ಅಷ್ಟಕ್ಕೆ ಬಂದ್ ಮಾಡಿದ್ವಿ. ಅಲ್ಲೇ ಪೂಜಾರಿಯವರು ಒಂದಿಬ್ಬರು ಪೂಜಾರಿಯವ್ರು ಸಿಕ್ಕರು. ಸೊ ಜವಳ ಅಲ್ಲೇ ಗುಡಿ ಒಳಗೆ ತೆಗೆಸಿದ್ವಿ. ನಮ್ದೇನಿತ್ತು ಅಂದ್ರೆ ನಾವು ಎಲ್ಲಿ ಉಳ್ಕೊಂಡಿದ್ವಲ್ಲ.
ಅಲ್ಲೇ ಹೋಗಿ ಅದ ಪ್ಲೇಸ್ನ್ಯಾಗ ಹೋಗಿ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ವಾ ನಾವು. ಕೆಳಗೆ ಕಂಬಳಿ ಆಯಿತು, ಎಲ್ಲನೂ ಆಯಿತು, ಬಿಟ್ಟು ಬಂದಿದ್ವಿ. ಅಲ್ಲೇ ತೆಗ್ಸಿದ್ರೆ ಆಯ್ತು ಅಂತ. ಅಲ್ಲಿ ನಮ್ಮ ಪುಣ್ಯ ಏನಂತಂದ್ರೆ ಪೂಜಾರಿಗಳು ಸಿಕ್ಬಿಟ್ರು. ಪುಣ್ಯ ಅಂತಲ್ಲ, ಅವ್ರಿಗೂ ಕಮಿಷನ್ ಇದ್ದೇ ಇರುತ್ತೆ. ಸಿಕ್ಕರು. ಹಂಗಾಗಿ ಎಲ್ಲ ಅರ್ಜೆಂಟ್ ಒಳಗೆ ಆಯ್ತು. ಎಲ್ಲ ತೊಗೊಂಡು ಬಂದಿದ್ವಿ ಖರೆ, ಅಷ್ಟು ದೂರ ಇತ್ತಲ್ಲ. ಅವ್ರು ಏನಂದರು, ಇಲ್ಲ ಅರ್ಜೆಂಟ್ ಒಳಗೆ ಆತ್ರಿ ನಮ್ಮದು, ಅಲ್ಲೇ ಎಲ್ಲ ಅಲ್ಲಿ ನಾವು ಎಲ್ಲಿ ಉಳ್ಕೊಂಡಿವಲ್ಲ ಅಲ್ಲೇ ಬಿಟ್ಟು ಬಂದೀವಿ, ಎಲ್ಲ ಅಲ್ಲೇ ತೆಗಿಸ್ಬೇಕು ಅಂತಂದು ಸೋದ್ರ ಮಾವನ ಕೈಲಿ ಅಂದ್ಕೊಂಡ್ವಿ. ಅವರು ಇಲ್ಲ ನನ್ನ ಹತ್ರ ಎಲ್ಲ ಅದಾವು, ನೀವೇನು ತರಕ್ಕೆ ಹೋಗ್ಬೇಡ್ರಿ ಅಂದರು. ನಾನು ಅನ್ಕೊಂಡೆ, ಯಪ್ಪ ಎಲ್ಲನೂ ಕೊಡತ್ತಾರ ಇವರು ಅಂತಂದು. ಅಕ್ಕಿ ಕೊಟ್ಟರು, ಎಲೆ ಅಡ್ಕೆ ಕೊಟ್ಟರು, ಎಲ್ಲನೂ ಮಾಡಿದರು. ಅನ್ಕೊಂಡೆ ಏನಿದೆಲ್ಲ ಕೊಡತ್ತಾರಂದ್ರೆ ಏನರ ಇರಬೇಕು ಅನ್ಕೊಂಡೆ. ಆಮೇಲೆ ಇಟ್ಟಿದ್ರು ಕಮಿಷನ್ನು. ಸೊ ನಮ್ಮ ಗುಂಡ ಫುಲ್ ನಿದ್ದೆ. ನಮ್ಮ ಗುಂಡಂದು ಔಟ್ಫಿಟ್ ಚಂದ ಐತ್ಲ, ಕೋಟ್ ಅವ್ರ ಅಜ್ಜಿ ತಂದಿದ್ದು, ಭಾಳ ಅಂದ್ರೆ ಭಾಳ ಚಂದ, ನಂಗೆ ಭಾಳ ಇಷ್ಟ ಆಯ್ತು. ಅದ್ರೊಳಗೆ ಅವ್ನು ವೈಟ್ ಹಾಕ್ತಾನಲ್ಲ, ಇದು ಚಾಕ್ಲೇಟ್ ಕಲರ್ ಅವಾಗ ಹೇಳಿ ಮಾಡಿಸ್ದಂಗೆ ಆಯ್ತು. ಸೊ ಪೂರ ನಿದ್ದೆ. ಅವ್ನಿಗೆ ಒಂದೊಂದು ಕೂದಲ ಹಿಂಗೆ ಕಿತ್ತಬೇಕಾದ್ರೆ ನಮಗೊಂಥರ ಹೆದರಿಕೆ ಬರಾತಿತ್ತು. ಆದ್ರೆ ಅವ್ರು ಆರಾಮ್ ಮಕ್ಕೊಂಡಿದ್ದ. ಸೊ ಅವ್ರು ಮೂರು ಜನ ಆಗ್ತಾರಂತಂದು ನಮ್ಮ ಡಿಂಪುನು ಕುಂದರ್ಸಿದ್ವಿ ಅವ್ರ ಜೊತೆ. ಸೊ ಯಲ್ಲಮ್ಮ ಗುಡ್ಡಕ್ಕೆ ಯಾರಾದರೂ ಜವಳ ಕರ್ನಕ್ಕೆ ಹೋದ್ರೆ ಎಲ್ಲ ನಿಮ್ಮಿಂದ ತೊಗೊಂಡೋರಿ. ಸುಮ್ಮ ಅವರಿಗೆ ಅರ್ಧ ಇವ್ರಿಗೆ ಅರ್ಧ ಕಮಿಷನ್ ಕೊಡೋ ಬದ್ಲು ನೀವು ಒಂದು ಕಡೆ ಒಳಗೆ ತೊಗೊಂಡೋರಿ ಇವನ್ನೆಲ್ಲ. ಸಪೋಸ್ ಯಾರಾದರೂ ತಗ್ಸಾರಿದ್ರೆ ಎಲ್ಲ ಒಳಗಡೆ ಒಯ್ಯಿರಿ, ಅಂದರೆ ನಿಮ್ದು ಖರ್ಚು ಕಡಿಮೆ ಆಗುತ್ತೆ. ಸೊ ನಾವೆಲ್ಲ ತೊಗೊಂಡೋಗಿದ್ವಿ, ಬಟ್ ಅಲ್ಲೇ ಬಿಟ್ಟು ಬಂದಿದ್ವಿ. ನಮ್ಮದು ಲೇಟ್ ಆಗಿತ್ತಲ್ಲ, 3:30 ಆಗಿತ್ತು ಮಧ್ಯಾಹ್ನ ಆಗಲೇ, ಸಂಜೆ ಮುಂದೆ ಆಗಕ್ಕೆ ಬಂದಿತ್ತಲ್ಲ, ಇನ್ನು ಮಂದಿ ಕರ್ಕೊಂಡು ಬಂದೀವಿ ಅನ್ನೋದಕ್ಕೆ ನಾವು ಹೋಗಲಿ ಬಿಡು ಆದರೆ ಸಾಕು ಬಡ ಬಡ ಅಂದ್ಕೊಂಡ್ವಿ. ಸೊ ನಮ್ಮ ಗುಂಡ ಅಂತೂ ಹೇಳಿಲ್ಲ, ಮಲ್ಕೊಂಬಿಟ್ಟಿದ್ದ. ಸೊ ಹಾರನೂ ಹಾಕಿದ್ರು ಅವರು. ನಾವು ಹಾರ ಎಲ್ಲ ತೊಗೊಂಡಿದ್ಲು ಪಾಪ ನಮ್ಮಮ್ಮ, ಬೇಗ ಬಂದಿದ್ಲಲ್ಲ ಅಲ್ಲಿಗೆ, ತೊಗೊಂಡಿದ್ರು ಎಲ್ಲ. ಫೋನ್ ಮಾಡಿ ಈ ಥರ ಬಂದೀವಿ, ಎಲ್ಲ ನಮ್ಮದು ಶಾಪಿಂಗ್ ಮುಗ್ದೈತಿ, ಮುಂಜಾನೆ ಸ್ವಲ್ಪ ಶಾಪಿಂಗ್ ಮಾಡಿದ್ರಂತ ಅವರು, ಹಾಗಾಗಿ ಎಲ್ಲ ಮುಗ್ದೈತಿ ತೊಗೊಂಡು ಇಟ್ಕೊತೀವಿ ಬರ್ರಿ ಅಂತ ಅಂದರು. ಇಷ್ಟೇ ಜವಳ ಆಗಿ ಆಮೇಲೆ ಅಕ್ಕಿ ಕಾಳು ಕೊಟ್ಟರು, ಹೋಗಿದ್ವಿ. ಇನ್ನೇನು ಜವಳ ಕರ್ನ ಮುಗೀತಲ್ಲ, ಹಂಗಾಗಿ ಇನ್ನೇನು ಊಟ ರೆಡಿ ಮಾಡಬೇಕು. ಎಲ್ಲ ಅಡುಗೆ ಮಾಡ್ಕೊಂಡು ಹೋಗಿದ್ವಿ ನಾವು. ಈಕೆ ನೋಡ್ರಿ ಪೋಸ್ ಕೊಡತ್ತಾಳ, ಒಂದು ಆ ಪಾಪ ಹುಡುಗ ಮಕ್ಕೊಂಡೈತಿ, ಈಕೆ ಪೋಸ್ ಕೊಡ್ತಾಳೆ. ಸೊ ಇವ್ರು ನಮ್ಮ ಅತ್ತಿಯಾರ. ಆರತಿ ಮಾಡಿ ಆಯಿತು ಮುಗೀತು ಹೋಗ್ರಿ ಅಂತ ಹೇಳಿದರು. ಸೊ ನಮ್ಮ ಅಂಟಿ ಆರತಿ ಮಾಡಾತಿದ್ರು. ಆರತಿ ಮಾಡಿಕೊಂಡು ಇನ್ನೇನು ಹೋದ್ವಿ. ಇದು ಆಲ್ಮೋಸ್ಟು ಒಬ್ರು ಕೇಳಿದ್ರಿ ಯಾವಾಗಂತಂದ್ರೆ ನಮ್ಮ ಮನೇದು ಶುಕ್ರಗೌರಿ ಪೂಜೆ ಹಾಕಿದ್ನಲ್ಲ ಆವಾಗ ಇದು ಬೆಳ್ಳಿ ಆರತಿ ತಾಟ ಅಂತ. ಹೌದು, ಬೆಳ್ಳಿ ಆರತಿ ತಾಟಿದು ಎಷ್ಟು 23,000 ಏನೋ ಮುಟ್ಟೈತಿ ಇದಕ್ಕೆ. ಅಂದರೆ ಇದು ಮೇಂಟೈನ್ ಮಾಡೋದು ಭಾಳ ಕಷ್ಟ ಇವೆಲ್ಲ ಬೆಳ್ಳಿ ಆರತಿ ತಾಟ. ಒಂದು ಸಾರಿ ಕಲಿ ಕುಂತು ಹೊರಗಡೆ ಇಟ್ವಿ ಅಂತಂದ್ರೆ ಇವಾಗ ಕೆಮಿಕಲ್ ಅಂದರೆ ರಿಯಾಕ್ಷನ್ ಆಗುತ್ತದು, ಗಾಳಿ ಜೊತೆ. ಸೊ ಹಂಗಾಗಿ ಅವಾಗ ಸ್ವಲ್ಪ ಕಷ್ಟ. ಇದನ್ನು ಬೆಳೆ ಆತಿದ ತಕ್ಷಣ ಒಂದು ಸ್ವಲ್ಪ ಯಾರಾದರೂ ಯೂಸ್ ಮಾಡ್ತಿದ್ರ ಮನೆಯೊಳಗೆ, ಕೋಲ್ಗೇಟ್ ಇರುತ್ತಲ್ಲ ಟೂತ್ ಪೇಸ್ಟ್, ಆ ಪುಡಿ ಅಥವಾ ಟೂತ್ ಪೇಸ್ಟ್ ತೊಗೊಂಡು ಅದರಿಂದ ಕ್ಲೀನ್ ಮಾಡಿದ್ರೆ ಹೋಗುತ್ತಾ. ಸೊ ಮುಗೀತು ಫೈನಲಾಗಿ, ಇನ್ನೇನು ಹೋಗಬೇಕು ಅಂದ್ಕೊಂಡ್ವಿ. ನಾವಿರೋ ಪ್ಲೇಸಿಗೆ ಬಂದ್ವಿ. ಪೂರಾ ಗುಡ್ಡದಾಗ ಇಳ್ಕೊಂಡಿದ್ವಿ ನಾವು. ಹೂವು ನಮ್ಮ ಅಜ್ಜಿ ತೊಗೊಂಡು ಬಂದಿದ್ದರು, ಬಟ್ ಅವಾಗ ಇಟ್ಕೊಳಕ್ಕಾಗಲಿಲ್ಲ, ಎಲ್ಲ ಮುಗಿದ ಮೇಲೆ ಇಟ್ಕೊಂಡ್ವಿ. ನೋಡಿರಿ ನಮ್ಮ ಗುಂಡ ರೆಡಿಯಾಗಿ ಹಾರ ಹಾಕ್ಕೊಂಡು ಹೆಂಗೆ ಕುಂತಾನ ಅಂತಂದು ಫುಲ್ ಸ್ಮೈಲ್ ಅವ. ಅಂದ್ರೆ ನಿದ್ದೆ ಆರಾಮಾಗಿ ನಿದ್ದೆ ಮಾಡಿದ್ದ, ಗಾಳಿ ಎಲ್ಲ ಬರತ್ತಿತ್ತಲ್ಲ. ಯಾರಾದರೂ ಈ ಪ್ಲೇಸ್ ಒಳಗೆ ಉಳ್ಕೊಂಡಿದ್ರೆ ಕಮೆಂಟ್ ಮಾಡಿರಿ ನೋಡೋರು. ಸೊ ಬಂದಿದ್ವಿ ಫಸ್ಟ್ ಟೈಮ್ ಈ ಪ್ಲೇಸ್ ಒಳಗೆ ಉಳ್ಕೊಂಡಿದ್ದು ನಾವು ಪೂರ ಗುಡ್ಡದಾಗ. ಸೊ ಗಾಳಿ ಅದೆಲ್ಲ ಚಲೋ ಇತ್ತು, ನೇಚರ್ ಚಲೋ ಇತ್ತು, ಕ್ಲೀನ್ ಇತ್ತು, ಹಾಗಾಗಿ ಉಳ್ಕೊಂಡ್ವಿ. ಹೊಟ್ಟೆ ಇದೆಲ್ಲ ಮುಗಿಸ್ಕೊಂಡು ಮ್ಯಾಲೆ ಬರೋದ್ರಾಗ 4:30 5 ಗಂಟೆ ಆಗಿತ್ತೇನೋ. ಹೊಟ್ಟೆ ತಾಳ ಹಾಕತ್ತಿತ್ತು. ಹಾಗಾಗಿ ನಮ್ಮ ಅಜ್ಜಿ ನಮ್ಮಮ್ಮ ಇಬ್ಬರು ಬಂದಿದ್ರಲ್ಲ, ಅಲ್ಲಿಂದ ಚುರ್ಮುರಿ ತೊಗೊಂಬಂದಿದ್ರು ಅವರು, ಅದನ್ನ ತಿನ್ನತ್ತಿದ್ವಿ ನಾವು. ಸೊ ನಮ್ಮ ಚಂಪು ಡಿಂಪು ಔಟ್ಫಿಟ್ ನೀವು ನೋಡಿರ್ತೀರಿ. ಇದನ್ನು ಅವರು ಆಟ ಆಡತ್ತಿದ್ರು. ಅವ್ರಿಗೆ ಏನಂತ ಅಂದ್ರೆ ಗಾಳಿ ಇತ್ತಂದ್ರೆ ಆರಾಮಾಗಿ ಆಟ ಆಡ್ತಾರೆ ಅವರು, ಒಂಚೂರು ಅಳಲ್ಲ. ಸೊ ಫೈನಲಾಗಿ ಎಲ್ಲ ಈ ಥರ ವ್ಯೂ ಕಾಣುತ್ತೆ. ಗುಡ್ಡದಾಗಿದ್ವಲ್ಲ, ಗುಡ್ಡದ ಮೇಲಿಂದ ಮೇಲೆ ಹತ್ತಾತಿದ್ವಿ ಆವಾಗ ಅದು ಈವ್ನಿಂಗ್ ಆಯಿತು. ಇನ್ನೇನು ಹೋಗಬೇಕು ಮನೆಗೆ ಊಟ ಮಾಡಿಕೊಂಡು ಅಂತ ಅಂದು ಬರಬೇಕಾದ್ರೆ ನೋಡ್ರಿ ನಾವು ಹೆಂಗೆ ಹತ್ತಾತ್ತೀವಿ, ಎಲ್ಲಿ ಇಳ್ಕೊಂಡಿವಿ ಅಂತ ಅಂದು. ಇನ್ನು ಸುತ್ತಾಕಿ ಬರೋದು ಆತು, ಲೇಟ್ ಆಗುತ್ತೆ ಅನ್ಕೊಂಡು ಅಲ್ಲೇ ಗುಡ್ದಾಗ ಗುಡ್ದಾಗ ಏರಾತಿದ್ವಿ. ಬಿದ್ರಂತೂ ಮೂಳೆ ಮುರಿತಾವು, ಹೊಳ್ಳಿ ಸಿಗೋದಿಲ್ಲ, ಹಂಗೈತೆ ಪ್ಲೇಸು. ಸೊ ನಮ್ಮ ಅತ್ತೆಯರು ಅಂದ್ರೆ ನಾನು ಫಸ್ಟ್ ಟೈಮ್ ನಿಜ ಹೇಳ್ತೀನಿ, ಯಲ್ಲಮ್ಮ ಗುಡ್ಡಕ್ಕೆ ಇಲ್ಲ ಏರಿದ್ದಾತು, ಯಲ್ಲಮ್ಮನ ಗುಡಿ ನೋಡಿದ್ದಾಯಿತು ಫಸ್ಟ್ ಟೈಮು. ನಾನು ಹೋಗೀನಿ ಒಂದು 5-6 ಸಲ ಹೋಗೀನಿ, ಆದರೆ ಯಲ್ಲಮ್ಮಂದು ಗುಡಿ ಒಳಗೆ ಏನು ಎಂಟ್ರಿನೇ ಆಗಿಲ್ಲ ನಾನು. ಆ ಕ್ಯೂ ಇರ್ತಿತ್ತಲ್ಲ, ಆ ಕ್ಯೂ ಮುಗಿಸ್ಕೊಂಡು ಬರೋದ್ರಾಗನ ನಾನು ಹಿಂಗೆ ಮುಗಿದು ನನ್ನ ಕತೆನೇ ಮುಗ್ದಿರ್ತಿತ್ತು. ಒಳಗೆ ಇನ್ನೇನು ಎಂಟ್ರಿ ಆಗೋದ್ರಾಗನ ಚಕ್ರ ಬಂದು ಬಿದ್ದೇ ಬಿಟ್ಟಿರ್ತಿದ್ನಿ. ಹಾಗಾಗಿ ಸೊ ಫೈನಲಾಗಿ ಊಟ ಮಾಡಿದ್ವಿ ನಾವು. ಊಟ ಮಾಡಿಕೊಂಡು ಲಾಸ್ಟ್ ಒಂದು ಪಿಕ್ನ ತೊಗೋಬೇಕು ಅಂದ್ಕೊಂಡು ನೋಡಿದ್ವಿ, ಸೂಪರಾಗಿತ್ತು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. Thank you. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.